ಚೆನ್ನಾಗಿದ್ದೀನಿ ಸರ್ ಆರ್ ಸಿ ಬಿ ಹೋಗೋ ಕಾಣ್ತಾ ಇದೆ ಬೆಂಗಳೂರು ಆಗಿದೆ ಸೊ ತುಂಬ ಖುಷಿ ಆಗ್ತದೆ ಹಳೆ ಜರ್ಸಿ ಬಟ್ ಈಗ ಹೊಸ ಜರ್ಸಿಲಿ ಆಲ್ರೆಡಿ ಬೆಂಗಳೂರು ಬಂದಿದೆ ಸೊ ತುಂಬ ಖುಷಿ ಆಯಿತು ತುಂಬಾ ಚೆನ್ನಾಗಿತ್ತು ಈವೆಂಟು ಕೊಹ್ಲಿ ಕನ್ನಡದಲ್ಲಿ ಮಾತಾಡಿದ್ದು ತುಂಬ ಖುಷಿ ಆಯಿತು ಶುರುವಾಗಲಿದೆ ಹೊಸ ಅಧ್ಯಾಯ ಅಂದ್ಬಿಟ್ಟು ಅವರು ಬೆಂಗಳೂರು ಓಪನ್ ಮಾಡಿದ್ದು ತುಂಬ ಅದ್ಭುತವಾಗಿ ಪ್ಲ್ಯಾನ್ ಮಾಡಿದ್ರಿ ಸರ್ ಆರ್ ಸಿ ಬಿ ಲಾಂಚ್ ಇವೆಂಟ್ ಪ್ರತಿ ಸಲ ಹೋದಾಗ ನಮ್ಗೆ ಅರ್ಟ್ ಆಗೋದೇನೆಂದರೆ ಹಿಂದಿ ಇಂಗ್ಲೀಷು ಇವುಗಳು ಜಾಸ್ತಿ ಇರೋದು ಬಟ್ ಪ್ರತಿಯೊಬ್ಬರು ಇನ್ಕ್ಲೂಡಿಂಗ್ ಡ್ಯಾನಿ ಸೆಟ್ ಥ್ಯಾಂಕ್ಸ್ ಹೇಳಬೇಕು ಅಂದರೆ ಆ್ಯಂಕರಿಂಗಿಂದ ಹಿಡಿದು ಬಂದು ವಿನಯ್ ಕುಮಾರ್ ಸರ್ ಹಾಲ್ ಆಫ್ ಫೇಮು ಗೊತ್ತಿಲ್ಲ ಕಾರಣಾಂತರಗಳಿಂದ ಗೇಲ್ ಮತ್ತೆ ಬಿಡಿ ಬಂದಿರಲಿಲ್ಲ ವಿನಯ್ ಸರ್ಗೆ ಹಾಲ್ ಆಫ್ ಫೇಮ್ ಮಾಡಿದ್ರು ಅವರು ಕನ್ನಡದಲ್ಲಿ ಮಾತಾಡಿದ್ರು ಕೊಹ್ಲಿ ಕನ್ನಡದಲ್ಲಿ ಮಾತಾಡ್ದ ಪ್ರತಿಯೊಬ್ಬರು ಬೆಂಗಳೂರು ಮಯ ಆಯಿತು ಆಮೇಲೆ ಬ್ರೋದಿ ಇರ್ಬೋದು ಮತ್ತು ಅವರು ಇಂಡಿಯನ್ ಇವ್ರು ಅಂತ ಅವ್ರ ಹೆಸರು ಮಾಡ್ತಾರೆ ಮತ್ತು ರಘು ದೀಕ್ಷಿತ್ ಸರ್ದು ಅಂದರೆ ಪ್ರತಿಯೊಬ್ಬರು ಜನ ಖುಷಿಪಟ್ಟಿದ್ದು ಪಟ್ಟಿದ್ದೆ ಹೈಯೆಸ್ಟ್ ಕೆ ಕೆ ಬಂದಿದ್ದು ಅಪ್ಪು ಸರ್ ಸಾಂಗ್ ಆಗಿದಾಗ ಅದು ಬಿಟ್ಟು ಅಂದರೆ ಕನ್ನಡಿಗರ ಸಾಂಗಿಗೆ ನನ್ನ ನನಗೆ ವಿತ್ ಡ್ಯೂ ರೆಸ್ಪೆಕ್ಟ್ ಆಲನ್ ವಕರ್ ತುಂಬ ದೊಡ್ಡ ಇದು ಬಟ್ ಆಡಿಯನ್ಸ್ ಅಷ್ಟು ಕ ನಾನೇ ಅಂತಲ್ಲ ಬೆಂಗ್ಳೂರು ಹಾಡಿಯನ್ಸೆ ಅಷ್ಟು ಕನೆಕ್ಟ್ ಆಗಲಿಲ್ಲ ಬಟ್ ಅವ್ರು ಎಂಜಾಯ್ ಮಾಡಿದ ದೀಕ್ಷಿತ್ ಸಾಂಗಿಗೆ ಅಥವಾ ಕನ್ನಡದ ಹಾಡುಗಳಿಗೆ ಸೊ ಈ ಸರಿ ಕನ್ನಡಮಯ ಆಗಿದ್ದು ತುಂಬ ಖುಷಿ ವಿಷಯ ಆಯಿತು ಬ್ಯಾಂಗ್ಳೂರು ತುಂಬ ದೇಶದಿಂದ ಅದೊಂದು ನಮ್ಮೆಲ್ಲರ ಕೋರಿಕೆ ಇತ್ತು ಅಟ್ಲೀಸ್ಟ್ ಬೆಂಗಳೂರು ಮಾಡೋದು ನೀವು ಕಪ್ಪು ಹೊಡೆಯೋದು ಬಿಡೋದು ಸೆಕೆಂಡ್ರಿ ಒಂದು ರೆಸ್ಪೆಕ್ಟು ಕನ್ನಡಕ್ಕೆ ಮತ್ತು ಕನ್ನಡತನಕ್ಕೆ ಕನ್ನಡಿಗರಿಗೆ ಕನ್ನಡ ನಾಡಿಗೆ ಬೆಂಗಳೂರಿಗೆ ಒಂದು ರೆಸ್ಪೆಕ್ಟು ಬೆಂಗಳೂರು ಅಂತ ಕರೀರಿ ಅಂತ ಸೊ ಈ ಸರಿ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಫಸ್ಟ್ ಟೈಮು ಆಫ್ಟರ್ ಮಲ್ಯ ಅಂದರೆ ಹದಿನಾರು ವರ್ಷಕ್ಕೆ ಫಸ್ಟ್ ಟೈಮು ಫ್ಯಾನ್ಸಿಗೆ ರೆಸ್ಪೆಕ್ಟ್ ಕೊಟ್ಟಿರೋದು ಮತ್ತೆ ಪೂರ್ತಿ ಖುಷಿ ಆಯ್ತು ಸರ್ ನಿಮ್ಮ ಮಾತನ್ನು ಸುಳ್ಳು ಮಾಡಬೇಕು ಅಂತ ಎಲ್ಲರೂ ಫ್ಯಾನ್ಸ್ ಎಲ್ಲ ತೊಟ್ಟಿರೋದು ನಾನು ದೇವ್ರ ಹತ್ರ ಬೇಡ್ಕೊಳ್ತೀನಿ ಮುಡಿ ಕೊಡ್ತೀನಿ ಬೇಕಾದ್ರೆ ಅಂದ್ರೆ ಅಫ್ಕೋರ್ಸ್ ನಮ್ಮ ಆರ್ ಸಿ ಕಪ್ ಹೊಡೀಲೇಬೇಕು ಈಗ ವುಮೆನ್ಸ್ ಡಬ್ಲ್ಯೂ ಪಿ ಎಲ್ ಹೊಡೆದಿದ್ದಾರೆ ಸೊ ತುಂಬ ಪ್ರೌಡ್ ಫೀಲ್ ಇದೆ ನಮ್ಮ ಹೆಣ್ಮಕ್ಳು ಅಂದರೆ ಇನ್ನೂ ಹೊಡಿತಿರ್ತಾರೆ ಅವರು ಕಪ್ಪು ಗೆಲ್ತನೇ ಇರ್ತಾರೆ ಹೆಣ್ಮಕ್ಳು ಅದು ಗೊತ್ತು ಬಟ್ ನಮ್ಮದು ಹದಿನಾರು ವರ್ಷದ್ದೊಂದು ಐ ಪಿ ಎಲ್ ಕಪ್ ಹೊಡೆದಿಲ್ಲ ನಾವು ಡಬ್ಲ್ಯೂ ಪಿ ಎಲ್ ಹೊಡೆದಿದ್ದೀವಿ ಸೊ ಸೆಕೆಂಡ್ ಟೈಮ್ಗೆ ಹೊಡೆದಿದ್ದೀವಿ ಮತ್ತು ಭರ್ಜರಿಯಾಗೆ ಹೊಡೆದಿದ್ದೀವಿ ಯಾಕೆಂದರೆ ಫಸ್ಟ್ ಟೈಮ್ ಆದಾಗಲೂ ನಾನು ಮುಂಬೈ ಹೋಗಿದ್ದೆ ಶೂಟಿಂಗ್ ಲೊಕೇಶನ್ ನೋಡೋಕೋದು ಮುಂಬೈ ಮ್ಯಾಚ್ ನೋಡಿದ್ದೆ ತುಂಬ ಕಮ್ಮಿ ಅಟೆಂಡೆನ್ಸ್ ಇತ್ತು ಆಮೇಲೆ ಬಾಯ್ ಮೈ ಬಾಯ್ ಹಾಂ ಶೂರ್ ಟೂ ಮಿನಿಟ್ಸ್ ಅಷ್ಟೇ ಡಬ್ಲ್ಯೂ ಪಿ ಎಲ್ ಫಸ್ಟ್ ಟೈಮ್ ಆಡಿದಾಗ ಮುಂಬೈಯಲ್ಲಿ ಸೊ ಅಷ್ಟು ಅಟೆಂಡೆನ್ಸ್ ಇರಲಿಲ್ಲ ಅದೊಂದು ಕ್ರೇಜ್ ಎದ್ದಿರಲಿಲ್ಲ ಬಟ್ ಈ ಸರಿ ಮ್ಯಾಚ್ಗಳು ಬೆಂಗಳೂರಲ್ಲಿ ಇದ್ದಾಗಲೇ ಒಂದು ಕ್ರೇಜ್ ಎದರ್ತು ಸೊ ಒಂದು ಕ್ರಿಕೆಟ್ಗೆ ವ್ಯಾಲ್ಯೂ ಕೊಡ್ತಾರೆ ಬೆಂಗ್ಳೂರಿಯನ್ಸ್ ಅಂದರೆ ನಾನು ಯಾವುದು ಮ್ಯಾಚ್ ನೋಡೋಕ್ಕಾಗಲಿಲ್ಲ ಯಾಕಂದರೆ ಒಂದು ಸರಳ ಪ್ರೇಮಿಕತೆ ಅವತಾರ ಪುರುಷ ಎರಡೂ ಇತ್ತು ಬ್ಯುಸಿ ಇತ್ತು ಬಟ್ ನನ್ನ ಗ್ರೌಂಡ್ಗೆ ಅಟೆಂಡೆನ್ಸ್ ಹಾಕೋಕ್ಕಾಗಲಿಲ್ಲ ಬಟ್ ಒಂದು ವ್ಯಾಲ್ಯೂ ತಂದಿದೆ ಬೆಂಗಳೂರು ಆಡಿಯನ್ಸ್ ಡಬ್ಲ್ಯೂ ಪಿ ಎಲ್ಗೆ ಸೊ ಅದೇ ತಕ್ಕನಾಗಿ ಅವರು ಕಪ್ ಗೆದ್ದಿದ್ದಾರೆ ಸೊ ತುಂಬ ಖುಷಿ ಇದೆ ಬಟ್ ಇವ್ರದನ್ನ ಕಪ್ಪು ಅದು ಬಿಡೋದು ಸೆಕೆಂಡ್ರಿ ಈ ಸರಿ ಅಂತ ತುಂಬಾ ಖುಷಿ ಏನಂದ್ರೆ ಬ್ಯಾಂಗ್ಳೂರ್ನ ಬೆಂಗಳೂರು ಮಾಡಿದ್ದು ಸೊದು ಇನ್ನಷ್ಟು ಇದ್ರೆ ನೀವು ಸಿನಿಮಾ ಮಾಡಿದ್ದೀರಾ ಇವಾಗ ಬೇರೆ ಅಶ್ವಿನಿ ಜರ್ಸಿ ಮಾಡಿದ್ರು ಹೋಗಿ ಸ್ಟೇಜ್ ಅದಕ್ಕೆ ಏನೇ ಖುಷಿ ಆಯಿತು ಅಂದ್ರೆ ಅದು ಸರ್ಪ್ರೈಸಿಂಗ್ ಇತ್ತು ಅಲ್ಲಿ ಯಾರ್ಯಾರು ಬಂದಿದ್ರು ಅಂತ ಕೊಟ್ಟಿದ್ರು ಸೊ ಅಶ್ವಿನಿ ಮೇಡಮ್ ಹೆಸರು ಕರೆದಾಗ ತುಂಬಾ ಖುಷಿ ಆಯಿತು ಆಮೇಲೆ ಶಿವಣ್ಣವ್ರದ್ದು ಇವ್ರದೆಲ್ಲಾರದು ಏನು ಅರ್ಥ ಆಯಿತಾ ಅರ್ಥ ಆಯ್ತಾ ಅಂತ ಹೇಳ್ತಿದ್ರು ಅದ್ರ ಕಂಟಿನ್ಯೂಷನ್ ಆ್ಯಡ್ಸ್ ತೋರಿಸಿದ್ರು ಅಂದರೆ ಅಲ್ಲಿ ಅದಾದಮೇಲೆ ಬೆಂಗಳೂರು ಹೋಗಿ ಬೆಂಗಳೂರು ಬಂದಿದ್ದು ಹೋಗಿ ಸೊ ಅದೆಲ್ಲ ನೋಡಿ ಖುಷಿ ಆಯಿತು ಎಲ್ಲರೂ ಎಲ್ಲರಿಗೂ ಜನ ಕಿಚ್ಚ ಸುದೀಪ್ ಸರ್ಗೂ ಕಿರ್ಚಿದ್ರು ಶಿವಣ್ಣವ್ರಿಗೂ ಕಿರ್ಚಿದ್ರು ಯಾರು ರ್ಯಾಡಲ್ಲಿ ಮಾಡಿದ್ರು ರಿಷಬ್ ಶೆಟ್ಟಿ ಮತ್ತು ಡ್ಯಾನಿಶ್ ಮಾಡಿದ್ರು ರಶ್ಮಿಕಾ ಬಂದಣ್ಣ ಪ್ರತಿಯೊಬ್ಬರಿಗೂ ಅಲ್ಲಿ ರೆಸ್ಪೆಕ್ಟ್ ಮಾಡಿದ್ರು ಅಶ್ವಿನಿ ಮೇಡಮ್ ಗ್ರೌಂಡಿಗೆ ಬಂದಿದ್ರು ಅದು ಬಿಟ್ಟು ಅಪ್ಪು ಸರ್ ಸಾಂಗ್ನ ತುಂಬ ಸಲ ಟ್ರಿಬ್ಯೂಟ್ ಮಾಡಿದ್ರು ಅದಕ್ಕೆ ಹೈಯೆಸ್ಟ್ ರೆಸ್ಪಾನ್ಸ್ ಬಂದಿದ್ದು ಸೊ ಅದೆಲ್ಲ ಖುಷಿ ಆಯಿತು ಅಂದರೆ ಪ್ರತಿ ಸಲ ಆರ್ ಸಿ ಬಿಗೆ ಹೋದಾಗ ಅಲ್ಲಿ ಜೀತೆಗೆ ಊ ಆರ್ ವಿ ಆರ್ ಸಿ ಬಿ ಈ ರೀತಿ ಬರೀ ಇಂಗ್ಲೀಷು ಹಿಂದಿ ಈ ರೀತಿ ಎಲ್ಲ ಕೇಳ್ತಿತ್ತು ಈ ಸರಿ ಕಂಪ್ಲೀಟ್ ಕನ್ನಡ ಮಯ ಇತ್ತು ಪ್ರೋಗ್ರಾಮು ಸಖತ್ ಖುಷಿ ಆಯಿತು ಏಪ್ರಿಲ್ ಇದು ಮಾರ್ಚ್ ಇಪ್ಪತ್ತೆರಡಕ್ಕಿತ್ತು ಸೊ ನನ್ನ ಕೈಯಲ್ಲಿ ಇರಲಿಲ್ಲ ಅಂದರೆ ಅದು ಪ್ರೊಡಕ್ಷನ್ ಕಾಲು ಸೊ ಓಕೆ ಮ್ಯಾಚ್ ಇದ್ರು ನಾನು ಡಿಸೈಡ್ ಮಾಡಿದೆ ಮಾರ್ನಿಂಗ್ ಶೋ ಇಲ್ಲಿ ಇರ್ತೀನಿ ನಾನು ಫ್ಲೈಟ್ ಹತ್ಕೊತೀನಿ ಚೆನ್ನೈಗೆ ಹೋಗ್ತೀನಿ ಆದಂಗೆ ಆಗಲಿ ಅಂತ ಸೊ ದೇವ್ರದಯಿಂದ ಏಪ್ರಿಲ್ ಫಿಫ್ತ್ಗೆ ಪುಷ್ ಆಗಿದೆ ಸೊ ನಾನು ಪುಷ್ ಮಾಡಿದೆ ನಾನು ನಾನು ಅವಕ್ಕೆಲ್ಲ ಇನ್ವಾಲ್ವ್ ಆಗೋಲ್ಲ ಅಂದರೆ ಫಿಲಮ್ ನಮಗೆ ಲೈಫು ಕ್ರಿಕೆಟ್ ಎಂಟರ್ಟೈನ್ಮೆಂಟು ಓಕೆ ಫಿಲಮ್ ಲೈಫ್ ನಮ್ಮದು ಸೊ ಅದಕ್ಕೆ ಫಸ್ಟ್ ರೆಸ್ಪೆಕ್ಟ್ ಇರೋದು ಬಟ್ ಪ್ರೊಡಕ್ಷನ್ಗೆಲ್ಲ ಅಂದರೆ ಚೂಮ್ ಮುಂದೆ ಹೋಯ್ತಲ್ಲ ಸೊ ಅಲ್ಲಿ ಯುಗಾದಿ ಮತ್ತು ರಂಜಾನ್ ಇದೆ ಆ ಯುಟಿಲೈಸ್ ಯೂಟಿಲೈಸ್ ನಾನು ಆ ಕಾರಣಕ್ಕೆ ಏಪ್ರಿಲ್ ಫಿಫ್ತ್ ಹೋಗಿದೆ ಥ್ಯಾಂಕ್ ಯು ತ್ಯಾಂಕ್ ಯು ಥ್ಯಾಂಕ್ ಯು